ಹೈ ವೋಲ್ಟೇಜ್ ಮೀಟಿಂಗ್ ಇದು. ಈ ಮೀಟಿಂಗ್ನಲ್ಲಿ ಅಜಿತ್ ದೋವಲ್, ಜೈಶಂಕರ್ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆಯನ್ನು ನಡೆಸಿದ್ದಾರೆ. ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತಾ ಈ ಮೀಟಿಂಗ್. ಇನ್ನು ಮಧ್ಯಾಹ್ನ ಭಾರತದಲ್ಲಿರುವಂತಹ ರಾಯಭಾರಿಗಳ ಸಭೆ, ನಾಳೆ ಬೆಳಿಗ್ಗೆ 11 ಗಂಟೆಗೆ ಕೇಂದ್ರ ಕ್ಯಾಬಿನೆಟ್ ಸಭೆ. ಈ ಮಧ್ಯೆ ಇವೆಲ್ಲವೂ ಕೂಡ ಏನನ್ನ ಸೂಚಿಸುತ್ತೆ? ಕುತಂತ್ರಿ, ನರಿ ಬುದ್ಧಿ, ನಮಕ್ ಹರಾಮ್ ಪಾಕಿಸ್ತಾನ್ಗೆ ನಾವು ಮಾಸ್ಟರ್ ಸ್ಟ್ರೋಕ್ ಕೊಡೋದು ಪಕ್ಕಾನ? ಈ ನಿಟ್ಟಿನಲ್ಲಿ ಈಗ ದೊಡ್ಡ ಮಟ್ಟದ ಪ್ಲಾನ್ ಆಗ್ತಾ ಇದೆಯಾ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ ಅಂತ ನಿನ್ನೆ ಮಿಲಿಟರಿ ಅಧಿಕಾರಿಗಳೇ ಹೇಳಿದ್ದಾರೆ. ನಮ್ಮ ಟಾರ್ಗೆಟ್ ಏನಿದ್ರು ಭಯೋತ್ಪಾದಕರ ವಿರುದ್ಧ ಮಾತ್ರ, ನಾವು ಯಾವುದೇ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಮಾಡೋದು ಇಲ್ಲ. ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದೀವಿ, ಉಗ್ರರನ್ನ ಟಾರ್ಗೆಟ್ ಮಾಡಿದ್ದೀವಿ ಅಂತ ಈಗಾಗಲೇ ನಮ್ಮ ಭಾರತೀಯ ಸೇನೆ ವೆರಿ ಕ್ಲಿಯರ್ ಆಗಿ ಹೇಳಿದೆ. ಚಿತ್ತಳೆ ಅವರೇ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇದೆ. ಈ ಮೀಟಿಂಗ್ಗಳ ಔಟ್ಕಮ್ ಅನ್ನು ನಾವು ಯಾವ ರೀತಿ ನಿರೀಕ್ಷೆ ಮಾಡ್ಬೋದು?
ನೋಡಿ ಶ್ರೀಪಾದ್, ಕೆಲವೊಂದು ವಿಷಯ ಹೇಳಬೇಕು, ಕೆಲವೊಂದು ವಿಷಯ ಹೇಳಬಾರ್ದು.
ಹೌದು,
ಆದರೆ ಯಾವಾಗ ನಮ್ಮ ಸೈನ್ಯದ ಮೇಲೆ they are started criticising, I must tell to the viewers of Republic TV, Madras ರೆಜಿಮೆಂಟಿನ ಒಬ್ಬ ಸೈನಿಕನೂ ಕೂಡ ಫಾರ್ವರ್ಡ್ ಬೇಸಿಗೆ ನಾವು ಕರೆದಿದ್ದಿಲ್ಲ, ನಮ್ಮ ಕನ್ವೆಗಳು ಹೋಗಿದ್ದಿಲ್ಲ, ಬೆಂಗಳೂರಿನ ನಮ್ಮ ಏನು ಸೈನಿಕರ ಯಾರೂ ಹೋಗಿದ್ದಿಲ್ಲ. ನಾವು ಲಿಮಿಟೆಡ್ 14 ಲಾಂಚರ್ ಪ್ಯಾಡ್ಗಳನ್ನ ಏನು ಪಾಕಿಸ್ತಾನಿ ಉಗ್ರರ ಪ್ಯಾಡ್ಗಳನ್ನ ಹಿಜ್ಬುಲ್ ಮುಜಾಹಿದೀನ್ ಮತ್ತು ಮತ್ತಿತರನ್ನ ಅವ್ರನ್ನ ಹೊಡಿಬೇಕಂತ ಅಷ್ಟೇ ನಮ್ಮದೇ ಲಿಮಿಟೆಡ್ ಇತ್ತು. ಯಾವಾಗ ಅವ್ರು ಕಡಿತು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ನಾವು ನಮ್ಮ ಪ್ರಚಂಡ ರೂಪವನ್ನು ತೋರಿಸಿದ್ವಿ. ಆದರೆ ಇನ್ನು ಏನು ಸರಣಿ ಸಭೆಗಳು ನಡೀತಾ ಇದ್ದಾವಲ್ಲ, ನನಗೆ 100% ಈ ನಮ್ಮ ಸೈನ್ಯದ ಮೇಲೆ ವಿಶ್ವಾಸ ಇದೆ. ಆಮೇಲೆ ಇದು ಗಟ್ಟಿಯಾದ ಸರ್ಕಾರ ಮೇಲೆ ವಿಶ್ವಾಸ ಇದೆ. ಭಾರತದ 140 ಕೋಟಿ ಜನರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟು ನಿಮ್ಮ ರಿಪಬ್ಲಿಕ್ TV channel ಮುಖಾಂತರ ನಾ ಭಾರತದ ಜನರಿಗೆ ಹೇಳಿ ಬಯಸ್ತೇನೆ, ನಾವು ಯುದ್ಧ ಮಾಡೇ ಮಾಡ್ತೇವೆ, ಪಾಕಿಸ್ತಾನದ ಹಿಡಿಮುಡಿ ಕಟ್ಟೇ ಕಟ್ತೇವೆ.
ಅದಕ್ಕೆ ತಕ್ಕನಾದ ಎಲ್ಲ ತಯಾರಿಗಳೀಗ ಆಗ್ತಾ ಇದೆ ಅಂತ ನಾವು ಭಾವಿಸ್ಬೋದಾ?
ನೋಡಿ,
ಅಥವಾ ಎಲ್ಲ ತಯಾರಿ ಆಗಿದೆ, ಈಗ ಸಿಗ್ನಲ್ ಒಂದೇ ಬಾಕಿ ಇದೆ?
sir, Modi is knowing for giving surprise.
ಹಾ ಹಾ ಹಾ
The surprise of ceasefire ಯಾಕೆ ಅಂತ Modi will again tell to the people after attacking. ನೀವು ನೋಡ್ತಾ ಹೋಗಿ ಶ್ರೀಪಾದ್, ಇದು 26 ಮಹಿಳೆಯರ ಏನು ಸಿಂಧೂರ್ ಇದೆ ಅಲ್ಲ, ಅದು ಇನ್ನೂ ಕೂಡ ನನಗೂ ಕಾಡ್ತಾ ಇದೆ, ನಿಮಗೂ ಕಾಡ್ತಾ ಇದೆ. ಆ ಮನೆಯವರ ಆ ಹೆಣ್ಮಕ್ಳಿಗೆ ಎಷ್ಟು ಕಾಡ್ತಿರ್ಬೋದು. ಇದನ್ನು ಹಾಗೆ ಬಿಡ್ತಾರ ನರೇಂದ್ರ ಮೋದಿ? ಬಿಡಲ್ಲ, 100%. ಯಾಕಂದರೆ ಮಾಸ್ ಹಿಂದೂ ಜಿನೋಸೈಡ್ ಇದೆ ಇದು. And mass Hindu genocide will never be pardoned. उसको माफ़ नहीं करेगा नरेंद्र मोदी। नरेंद्र मोदी एक्शन लेगा। थोड़ा अभी दिखाया है, इसके बाद बहुत बड़ा दिखाएगा। आप थोड़ा सा वेट करना पड़ेगा।
ಎಸ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ನೋಡೋಣ. ಆಪರೇಷನ್ ಸಿಂಧೂರದಲ್ಲಿ ಪಾಕ್ನ 11 ಸೈನಿಕರು ಬಲಿಯಾಗಿದ್ದಾರೆ. ಸಾವು ನೋವಿನ ಕುರಿತು ಪಾಕಿಸ್ತಾನ್ ಸೇನೆ ಈಗ ಲೆಕ್ಕ ಕೊಟ್ಟಿದೆ. ಭೂಸೇನೆಯ 6, ವಾಯುಪಡೆಯ 5 ಯೋಧರು ಸಾವನ್ನಪ್ಪಿದ್ದಾರೆ ಅಂತ ಪಾಕಿಸ್ತಾನ್ ಹೇಳ್ತಾ ಇದೆ. ಪಾಕಿಸ್ತಾನದ ಸೈನಿಕರು ಒಟ್ಟು 11 ಜನ ಸತ್ತಿದ್ದಾರೆ ಅಂತ ಹೇಳಿ ಆಪರೇಷನ್ ಸಿಂಧೂರದ ಮೂಲಕ ಅಂತ ಪಾಕಿಸ್ತಾನ ಒಪ್ಕೊಂಡಿದೆ. ಇನ್ನು ಇದೇ ಸಂದರ್ಭದಲ್ಲಿ 75ಕ್ಕೂ ಹೆಚ್ಚು ಪಾಕಿಸ್ತಾನದ ಸೈನಿಕರಿಗೆ ಗಂಭೀರವಾಗಿ ಗಾಯಗಳಾಗಿದೆ ಅಂತ ಹೇಳಿ ಪಾಕಿಸ್ತಾನ ಲೆಕ್ಕ ಕೊಡ್ತಾ ಇದೆ. ಪಾಕಿಸ್ತಾನದ 40ಕ್ಕೂ ಹೆಚ್ಚು ಸೈನಿಕರು ಹತರಾಗಿದ್ದಾರೆ ಭಾರತದ ಕೈಯಲ್ಲಿ ಅಂತ ನಾವು ಹೇಳಿದ್ವಿ. ಈಗ ಪಾಕಿಸ್ತಾನ ಹೇಳ್ತಾ ಇರೋದು 11 ಜನ ಹತರಾಗಿದ್ದಾರೆ, 75 ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ. ಏನಾಗ್ಲಿ ಪಾಕಿಸ್ತಾನ ಲೆಕ್ಕ ಕೊಟ್ಟಿದೆಯಲ್ಲ, ಪಾಕಿಸ್ತಾನದ ಸೈನಿಕರು ಹತರಾಗಿದ್ದಾರೆ ಅಂತ ಪಾಕಿಸ್ತಾನ್ ಒಪ್ಕೊಂಡಿದೆ, ಪಾಕಿಸ್ತಾನವೇ ಲೆಕ್ಕ ಕೊಡ್ತಾ ಇದೆ. 75ಕ್ಕೂ ಹೆಚ್ಚು ಪಾಕಿಸ್ತಾನಿ ಸೈನಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, 11 ಜನ ಪಾಕಿಸ್ತಾನದ ಸೈನಿಕರು ಹತರಾಗಿದ್ದಾರೆ. ಇದರಲ್ಲಿ ಭೂಸೇನೆಯ 6, ವಾಯುಪಡೆಯ 5 ಯೋಧರು ಸಾವನ್ನಪ್ಪಿದ್ದಾರೆ ಅಂತ ಪಾಕಿಸ್ತಾನ್ ಒಪ್ಕೊಂಡಿದೆ. ಚಿತ್ತಳೆ ಅವರೇ, ಈ ಪಾಕಿಸ್ತಾನದ ಅಂಕಿ ಸಂಖ್ಯೆಗಳ ಬಗ್ಗೆ ನಮಗಂತೂ ನಂಬಿಕೆ ಇಲ್ಲ. ಯಾಕಂದ್ರೆ ಕುಚೋದ್ಯ, ನರಿಬುದ್ಧಿ, ಕುತಂತ್ರ, ಸುಳ್ಳು, ಮಹಾದ್ರೋಹ ಇವನ್ನೆಲ್ಲ ನಾವು ತಾಳೆ ಮಾಡಿ ನೋಡಿದ್ರೆ ಬರೋದು ಉಳಿಯೋದು ಪಾಕಿಸ್ತಾನ. ನನಗನ್ಸುತ್ತೆ ಈ ಅಂಕಿ ಸಂಖ್ಯೆಯಲ್ಲಿಯೂ ಕೂಡ ಅವರು ತಪ್ಪು ತಪ್ಪು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಹೆಚ್ಚು ಸಂಖ್ಯೆಯಲ್ಲಿ ಸತ್ತಿರಬಹುದು ಅಂತ.
ನೋಡಿ
ಯಾಕೆ ಇನ್ನೊಂದು ಆ್ಯಡ್ ಮಾಡ್ಬಿಡ್ತೀನಿ, ಸಾರಿ ಚಿತ್ತಳೆ ಅವರೇ. ನಮ್ಮ DGMO press ಕಾನ್ಫರೆನ್ಸಲ್ಲಿ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಅಂಕಿ ಸಂಖ್ಯೆಯನ್ನು ಹೇಳ್ತಾ ಇದ್ರು, 100ಕ್ಕೂ ಹೆಚ್ಚು ಜನ ಸತ್ತಿದ್ದಾರೆ ಅಂತ ಹೇಳಿ. ಸೊ ಇವ್ರು 11 ಜನ ಅಂತ ಹೇಳ್ತಿದ್ದಾರೆ.
ನೋಡಿ ಶ್ರೀಪಾದ್, ಒಂದು ಮಾತು ತಮಗೆ ಹೇಳ್ತೇನೆ. ಬಹದ್ದೂರ್ ಶಾ ಜಫರ್ ದಲ್ಲಿ ಸಲ್ತನೇಟ್ ಇದ್ರು ಅವರು. ಯಾವಾಗ Bahadur Shah Zafar was about to thrown out of the kingship, ಅವನ ಪರಿಸ್ಥಿತಿ ಹಿಂಗಾಗಿತ್ತಂದರೆ ಈಗ ಶಹಬಾಜ್ ಶರೀಫನ್ ಪರಿಸ್ಥಿತಿ ಆಗಿದೆ. ಅವರು ಹೋಗ್ತಾ ಹೋಗ್ತಾ ಒಂದು ಕವನ ಬರೆದು ಹೋದರು.
ಆ ಕವನದಲ್ಲಿ ಅವ್ರು ಹೇಳ್ತಾರೆ, ನಾ ಕಿಸಿ ಕೆ ಆಂಖ ಕಾ ನೂರ ಹೂಂ, ನಾ ಕಿಸಿ ಕೆ ದಿಲ್ ಕಾ ಕರಾರ ಹೂಂ, ಜೋ ಕಿಸಿ ಕೆ ಕಾಮ ನ ಆ ಸಕೆ ಮೈ ವೋ ಏಕ ಮುಸ್ತೆ ಗುಬಾರ ಹೂಂ. ಮೇರಾ ರಂಗ್ ರೂಪ ಉಜಡ್ ಗಯಾ, ಮೇರಾ ಯಾರ ಮುಜ್ಸೆ ಬಿಛಡ್ ಗಯಾ, ಜೋ ಯಮನ್ ಖಿಜಾ ಸೆ ಉಜಡ್ ಗಯಾ, ಮೈ ಉಸಿ ಕಿ ಫಸ್ಲಿ ಬಹಾರ್ ಹೂಂ. ಚೈನಾ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿಲ್ಲ ಎಷ್ಟು ಮಟ್ಟಿಗೆ, ಅದಕ್ಕೆ ಮೇರಾ ಯಾರ ಮುಜ್ಸೆ ಬಿಛಡ್ ಗಯಾ. ಈಗೇನು ಅವ್ರು ತೋರಿಸ್ತಾ ಇದ್ರಲ್ಲ 6 5 ಅಂತ ಇಂಟು 10 ಅಂತ ತಿಳ್ಕೊಬೇಕು ನಾವು. 6 ಇಂಟು 10, 5 ಇಂಟು 10. ಆಮೇಲೆ ಯಾವಾಗ they are confessing that ನಮ್ಮ ಸೈನಿಕರು ಆಸು ನೀಗಿದಾರಂತ, ಆವಾಗ ತಿಳ್ಕೊಂಬಿಡಬೇಕು ಯಾಕೆ ಅವರು ಅಮೇರಿಕಕ್ಕೆ ಹೋಗಿ ಸರೆಂಡರ್ ಆದರು. ಆವಾಗ ನಾವು ನಮಗೆ ನ್ಯೂಕ್ಲಿಯರ್ ಥ್ರೆಟ್ ಅವ್ರು ತೋರಿಸ್ತಾ ಇದ್ದಾರಲ್ಲ ಸರ್, ಆ ಭಿಕಾರಿಗಳ ಕೈಯಲ್ಲಿ ಚಾವಿ ಇಲ್ಲ ಅದು. ಅವನು ಆ ಕ್ರಿಕೆಟ್ ಡೊನಾಲ್ಡ್ ಟ್ರಂಪ್ ಕೈಯಲ್ಲಿ ಚಾವಿ ಇದೆ, ಅವನು ದಮ್ ಹಾಕಿದ್ದಾನೆ. ಎಲ್ಲ ಗೊತ್ತು ಸರ್, ಎಲ್ಲನೂ ಬಿಡಿಸಿ ಹೇಳಲಿಕ್ಕಾಗಲ್ಲ. ಆದರೆ ಒಂದು ಮಾತ್ರ ಸತ್ಯ, ಇವೇನು ವಿಜುವಲ್ಸ್ ನಿಮ್ಮ ಚಾನಲ್ನಲ್ಲಿ ತೋರಿಸ್ತಾ ಇದ್ದಾರಲ್ಲ, ನಂಗೆ ತುಂಬ ಖುಷಿ ಆಯಿತು. So that the moral of the forces will be high. ಸರಣಿ ಸಭೆಗಳು ನಡೀತಾ ಇದ್ದಾವೆ, ಏನು ಡಿಸಿಷನ್ ತೊಗೋಬೇಕು, ಏನು ಡಿಸಿಷನ್ ತಗೋ. ಇನ್ನೊಂದು ಹೇಳ್ತೇನೆ, ಫ್ರಂಟ್ನಲ್ಲಿ ವಾರ್ ಮಾಡೋದು ಮತ್ತು ಎಕನಾಮಿಕಲಿ ಅವ್ರನ್ನ ಸಾಯಿಸೋದು. ಸಿಂಧೂ ವಿವಾದ, Indus valley, Indus Sindhu treaty, ಸಿಂಧೂ ನದಿ ನೀರು, ಆಮೇಲೆ ಆ ಡ್ಯಾಮ್ನಿಂದ ನೀರು ಬಿಡೋದು.
S, Sindhu ನದಿ ನೀರು.
ಒಂದು ಕಡೆ ನೀರು ಬಂದ್ ಮಾಡಿದ್ದಾರೆ, ಒಂದು ಕಡೆಯಿಂದ ನೀರು ಬಿಟ್ಟಿದ್ದಾರೆ, so that Pakistan should be flooded.
ಹೌದು.
ಈ ವಾರು ನಾವು ಯಾವಾಗ ಏರ್ ಸ್ಟ್ರೈಕ್ ಆಯಿತು, ಅದಕ್ಕಿಂತ ಅಂದರೆ ಬಾಂಬೆದಲ್ಲಿ ಏನು ಸ್ಟ್ರೈಕ್ ಆಯಿತು, we never took this decision. It requires solid heart.
ಸುಮಾರು 1 ಗಂಟೆಗಳ ಕಾಲ ನಡೆದಂತಹ ಹೈ ವೋಲ್ಟೇಜ್ ಮೀಟಿಂಗ್ ಇದು. ಈ ಮೀಟಿಂಗ್ನಲ್ಲಿ ಅಜಿತ್ ದೋವಲ್, ಜೈಶಂಕರ್ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆಯನ್ನು ನಡೆಸಿದ್ದಾರೆ. ಬಹಳ ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತಾ ಈ ಮೀಟಿಂಗ್. ಇನ್ನ ಮಧ್ಯಾಹ್ನ ಭಾರತದಲ್ಲಿರುವಂತಹ ರಾಯಭಾರಿಗಳ ಸಭೆ, ನಾಳೆ ಬೆಳಿಗ್ಗೆ 11 ಗಂಟೆಗೆ ಕೇಂದ್ರ ಕ್ಯಾಬಿನೆಟ್ ಸಭೆ. ಈ ಮಧ್ಯೆ ಇವೆಲ್ಲವೂ ಕೂಡ ಏನನ್ನ ಸೂಚಿಸುತ್ತೆ? ಕುತಂತ್ರಿ, ನರಿ ಬುದ್ಧಿ, ನಮಕ್ ಹರಾಮ್ ಪಾಕಿಸ್ತಾನ್ಗೆ ನಾವು ಮಾಸ್ಟರ್ ಸ್ಟ್ರೋಕ್ ಕೊಡೋದು ಪಕ್ಕಾನ? ಈ ನಿಟ್ಟಿನಲ್ಲಿ ಈಗ ದೊಡ್ಡ ಮಟ್ಟದ ಪ್ಲಾನ್ ಆಗ್ತಾ ಇದೆಯಾ? ಇದು ಈಗ ಸದ್ಯಕ್ಕಿನ ಪ್ರಶ್ನೆ. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ ಅಂತ ನಿನ್ನೆ ಮಿಲಿಟರಿ ಅಧಿಕಾರಿಗಳೇ ಹೇಳಿದ್ದಾರೆ. ನಮ್ಮ ಟಾರ್ಗೆಟ್ ಏನಿದ್ರು ಭಯೋತ್ಪಾದಕರ ವಿರುದ್ಧ ಮಾತ್ರ, ನಾವು ಯಾವುದೇ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಮಾಡೋದು ಇಲ್ಲ. ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದೀವಿ, ಉಗ್ರರನ್ನ ಟಾರ್ಗೆಟ್ ಮಾಡಿದ್ದೀವಿ ಅಂತ ಈಗಾಗಲೇ ನಮ್ಮ ಭಾರತೀಯ ಸೇನೆ ವೆರಿ ಕ್ಲಿಯರ್ ಆಗಿ ಹೇಳಿದೆ.
ಚಿತ್ತಳೆ ಅವರೇ, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳಾಗ್ತಾ ಇದೆ. ಈ ಮೀಟಿಂಗ್ಗಳ ಔಟ್ಕಮ್ ಅನ್ನು ನಾವು ಯಾವ ರೀತಿ ನಿರೀಕ್ಷೆ ಮಾಡ್ಬೋದು?
ನೋಡಿ ಶ್ರೀಪಾದ್, ಕೆಲವೊಂದು ವಿಷಯ ಹೇಳಬೇಕು, ಕೆಲವೊಂದು ವಿಷಯ ಹೇಳಬಾರ್ದು.
ಹೌದು.
ಆದರೆ ಯಾವಾಗ ನಮ್ಮ ಸೈನ್ಯದ ಮೇಲೆ they are started criticising, I must tell to the viewers of Republic TV, Madras ರೆಜಿಮೆಂಟಿನ ಒಬ್ಬ ಸೈನಿಕನೂ ಕೂಡ ಫಾರ್ವರ್ಡ್ ಬೇಸಿಗೆ ನಾವು ಕರೆದಿದ್ದಿಲ್ಲ, ನಮ್ಮ ಕನ್ವೆಗಳು ಹೋಗಿದ್ದಿಲ್ಲ, ಬೆಂಗಳೂರಿನ ನಮ್ಮ ಏನು ಸೈನಿಕರ ಯಾರೂ ಹೋಗಿದ್ದಿಲ್ಲ. ನಾವು ಲಿಮಿಟೆಡ್ 14 ಲಾಂಚರ್ ಪ್ಯಾಡ್ಗಳನ್ನ ಏನು ಪಾಕಿಸ್ತಾನಿ ಉಗ್ರರ ಪ್ಯಾಡ್ಗಳನ್ನ ಹಿಜ್ಬುಲ್ ಮುಜಾಹಿದೀನ್ ಮತ್ತು ಮತ್ತಿತರನ್ನ ಅವ್ರನ್ನ ಹೊಡಿಬೇಕಂತ ಅಷ್ಟೇ ನಮ್ಮದೇ ಲಿಮಿಟೆಡ್ ಇತ್ತು. ಯಾವಾಗ ಅವ್ರು ಕಡಿತು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ನಾವು ನಮ್ಮ ಪ್ರಚಂಡ ರೂಪವನ್ನು ತೋರಿಸಿದ್ವಿ. ಆದರೆ ಇನ್ನು ಏನು ಸರಣಿ ಸಭೆಗಳು ನಡೀತಾ ಇದ್ದಾವಲ್ಲ, ನನಗೆ 100% ಈ ನಮ್ಮ ಸೈನ್ಯದ ಮೇಲೆ ವಿಶ್ವಾಸ ಇದೆ. ಆಮೇಲೆ ಇದು ಗಟ್ಟಿಯಾದ ಸರ್ಕಾರ ಮೇಲೆ ವಿಶ್ವಾಸ ಇದೆ. ಭಾರತದ 140 ಕೋಟಿ ಜನರಿಗೆ ಒಂದು ಒಳ್ಳೆಯ ಸುದ್ದಿಯನ್ನು ಕೊಟ್ಟು ನಿಮ್ಮ ರಿಪಬ್ಲಿಕ್ TV channel ಮುಖಾಂತರ ನಾ ಭಾರತದ ಜನರಿಗೆ ಹೇಳಿ ಬಯಸ್ತೇನೆ, ನಾವು ಯುದ್ಧ ಮಾಡೇ ಮಾಡ್ತೇವೆ, ಪಾಕಿಸ್ತಾನದ ಹಿಡಿಮುಡಿ ಕಟ್ಟೇ ಕಟ್ತೇವೆ.
ಅದಕ್ಕೆ ತಕ್ಕನಾದ ಎಲ್ಲ ತಯಾರಿಗಳೀಗ ಆಗ್ತಾ ಇದೆ ಅಂತ ನಾವು ಭಾವಿಸ್ಬೋದಾ?
ನೋಡಿ,
ಅಥವಾ ಎಲ್ಲ ತಯಾರಿ ಆಗಿದೆ, ಈಗ ಸಿಗ್ನಲ್ ಒಂದೇ ಬಾಕಿ ಇದೆ?
Sir, Modi is knowing for giving surprise.
ಹಾ ಹಾ ಹಾ
The surprise of ceasefire ಯಾಕೆ ಅಂತ Modi will again tell to the people after attacking. ನೀವು ನೋಡ್ತಾ ಹೋಗಿ ಶ್ರೀಪಾದ್, ಇದು 26 ಮಹಿಳೆಯರ.